ಅಂಡ್ ಒಂದು ಬಹಳ ಬೇಜಾರಿರೋದು ಪ್ರತಿಯೊಬ್ಬ ಅಭಿಮಾನಿಗೂ ಆ ಕೊನೆ ದಿನ ಆದಂತಹ ಒಂದು ಕನ್ಫ್ಯೂಷನ್ಸ್, ಗಲಾಟೆಗಳು. ಅಂತ ದೊಡ್ಡ ವ್ಯಕ್ತಿಗೆ ಈ ತರ ಆಗುತ್ತೆ ಅಂದ್ರೆ ಇನ್ನ ಹೇಗೆ ಸಾಧ್ಯ, ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋ ಒಂದು
ಹಾಂ
ಬಹಳ ಬೇಸರ ಇದೆ. ನನ್ ಪರ್ಸನಲಿ ನನ್ಗೂ ಬೇಸರ, ನಮ್ಮ ಮೀಡಿಯಾದವ್ರಿಗೂ ಬೇಸರ ಆಯ್ತು. ಸೊ ಯಾಕೆ ಈ ತರ ಆಯ್ತು, ಅಷ್ಟು ದೊಡ್ಡ ವ್ಯಕ್ತಿಗೆ ದುನಿಯಾ ವಿಜಯ್ ಸರ್ ಬಂದು ನಿಂತ್ಕೊಂಡ್ರು, ಆದ್ರೂ ಅದು ಬಹಳ ಬೇಜಾರ ಸಂಗತಿ ಆಯ್ತು ಅವತ್ತು.
ಸರ್, ಖಂಡಿತವಾಗ್ಲೂ ಒಂದು ಹೇಳ್ತೀನಿ ಕೇಳಿ, ಕುಟುಂಬಕ್ಕೆ ಬೇಸರ, ಮೀಡಿಯಾಗೆ ಬೇಸರ, ಅಭಿಮಾನಿಗಳಿಗೆ ಬೇಸರ ಅಲ್ಲ ಇದು. ಇದು ಕರ್ನಾಟಕಕ್ಕಾದ ಅವಮಾನ ಇದು, ಆಯಿತಾ? ಇವತ್ತು ಇವ್ರಿಗೆ ಜಾಗ ಕೊಡಲ್ಲ ಅಂತ ಅಂದಿದ್ದು ಏನು ನಮಗೇನು ಬೇಜಾರಿಲ್ಲ. ನಮ್ಮ ಜಾಗ ಇದೆ, ಮಾವನವ್ರ ಜಾಗ ಇದೆ, ಹೆಮ್ಮೆಯಿಂದ ಅವರಲ್ಲಿ ಇದ್ದಾರೆ. ಇವತ್ತು ಕೇಳ್ಕೊಂಡಿದ್ದು ಒಂದೇ ಒಂದು ಕಾರಣ ಏನು ಅಂತಂದರೆ, ಅಭಿಮಾನಿಗಳ ಆಸೆಗೋಸ್ಕರ ಕೇಳ್ಕೊಂಡಿದ್ದು ಅಷ್ಟೇ ಬಿಟ್ಟರೆ, ಯಾಕೆಂದರೆ ಅವರು ಒಂದು ಪಬ್ಲಿಕ್ ಪ್ರಾಪರ್ಟಿ ಆಗಿದ್ರು ಅವರು. ಯಾಕೆಂದರೆ ಪಬ್ಲಿಕ್ ಫಿಗರ್ ಆಗಿರೋದ್ರಿಂದ ಪಬ್ಲಿಕ್ ಪ್ರಾಪರ್ಟಿ ಅವರು. ಅವ್ರನ್ನ ವೀಕ್ಷಣೆ ಮಾಡೋದಕ್ಕೆ, ಪೂಜಿಸೋದಕ್ಕೆ, ಇನ್ನೊಂದು ಮಾಡೋದಕ್ಕೆ, ಅವ್ರನ್ನ ಸ್ಫೂರ್ತಿಯಾಗಿ ರೋಡಲ್ಲಿ ಹೋಗ್ತಾ ನೋಡೋದಕ್ಕೆ ಒಂದು ಅವಕಾಶ ಇರಲಿ ಅನ್ನೋದಕ್ಕೋಸ್ಕರ ಪಾಪ ಅವ್ರು ಕೇಳಿದ್ದೇ ಬಿಟ್ಟರು. ಆಮೇಲೆ ಹೋಗ್ಲಿ, ಏನು 2 ಎಕರೆ ಜಾಗ ಕೇಳಿದ್ರ? ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಆ ಟೈಮಲ್ಲಿ ಯಾರು ಸ್ಪಂದಿಸ್ಬೇಕಾಗಿತ್ತು ಅದನ್ನು ಸ್ಪಂದಿಸ್ಬೇಕಾಗಿತ್ತು. ಆವಾಗ ಕರೆಕ್ಟಾದ ಮಾಹಿತಿ ಕೂಡ ಜನರಿಗೆ ತಲುಪಿರೋದು, ಯಾವ್ಯಾವ ಹೊತ್ತಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನು ಆಗುತ್ತೆ ಅನ್ನೋದು. ಆ ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ನೀವು ನೋಡಿದ್ರಿ, ಯಾರ್ಯಾರು ಬಂದು ಪ್ರಾಮಿಸ್ ಮಾಡಿದ್ರು, ಯಾರ್ಯಾರು ಬಂದು 2-2 ಅವರ್ ಆದಮೇಲೆ ಪೇಜ್ನ ತಿರುಗಿಸಿದ್ರು, ಇನ್ನೆರಡು ಅವರ್ ಆದಮೇಲೆ ಯಾರ್ಯಾರು ಫೋನ್ ಎತ್ತಲಿಲ್ಲ, ಎಲ್ಲ ನಿಮ್ಮ ಕಣ್ಮುಂದೆನೇ ನಡೀತು. ಸೊ ನಮ್ದೇನು ಮುಚ್ಚುಮರೆ ಇರಲಿಲ್ಲ. ಆಮೇಲೆ ನಾವು ಕುಟುಂಬದವರಾಗಿ ನಾವು ನಮ್ಮ ಆಸೆ ಇದ್ದಿದ್ದೆ ಫಸ್ಟ್ ಇಲ್ಲಿಗೆ ಬರಬೇಕು ಅಂತ. ಜಸ್ಟ್ because ಅಭಿಮಾನಿಗಳು ಆಸೆ ಪಟ್ಟರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಅತ್ತೆಯವರಾಗಿರಲಿ, ನಾವಾಗಲಿ, ಪಾಪ ನಮ್ಮ ಮಾವನವರ ಮಕ್ಕಳು ಅಂದರೆ ನಮ್ಮ ಹೆಂಡ್ತಿರಾಗಲಿ, ಎಲ್ಲರೂ ಆಯಿತು ನಮ್ಮ ಪಪ್ಪನ ನಮ್ಮ ಪ್ರಾಪರ್ಟಿ ಬದಲು ಬೇರೆ ಕಡೆ ಹೋಗಕ್ಕೆ ರೆಡಿ ಆದರು. ಎಷ್ಟು ಕಷ್ಟ ಇದೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಮ್ಮವ್ರನ್ನ ನಮ್ಮ ಜಾಗದಲ್ಲಿ ಬಿಟ್ಟು ಇನ್ನೆಲ್ಲೋ ಹಾಕೋದು ಅನ್ನೋದು ಆ ಡೈಜೆಷನ್ಗೆ ಅದು ಆ ಮೊಮೆಂಟಲ್ಲಿ ಕೇಳೋದಿದೆಯಲ್ಲ, ಅದಕ್ಕೆ ಒಪ್ಕೊಂಡ್ರು. ಒಪ್ಕೊಂಡಿದ್ದಕ್ಕೆ ಬಂದಂಥ ಕೆಲವು ವ್ಯಕ್ತಿಗಳು ಆಯಿತು ಅಂತಲೂ ಅಂದರು. ಅದಕ್ಕೆ ತಾನೇ ನಾವು ಡಿಸೈಡ್ ಮಾಡಿದ್ದು. ಅದಾದಮೇಲೆ 3 ಅವರ್ ಆದಮೇಲೆ ಅದು ಚೇಂಜ್ ಆಗ್ತಾ ಹೋಯ್ತು, ಆ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತಾ ಹೋಯ್ತು. ಖಂಡಿತವಾಗ್ಲೂ ಅದು ನಮಗೆ ಮಾಡಿರೋ ಅವಮಾನ ಅಂತ ಯಾರು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲ, ಇದು ಎಲ್ರಿಗೂ ಆಗಿರೋ ಅವಮಾನ ಇದು. ಯಾಕೆಂದರೆ ಇದು ಯಾವುದೋ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ಪಕ್ಷಕ್ಕೋ, ಯಾವುದೋ ಒಂದು ಜಾತಿಗೋ, ಯಾವುದೋ ಒಂದು ಧರ್ಮಕ್ಕೋ ಆಗಿದ್ದಿದ್ರೆ ಅದಕ್ಕೆ ಮಾತ್ರ ಸೀಮಿತ ಅಂತ ಹೇಳ್ಬೋದಿತ್ತು. ಕನ್ನಡಕ್ಕೋಸ್ಕರ ಕೇಳಿದ್ದು ನಾವು ಅಷ್ಟೇ ಬಿಟ್ಟರೆ ಇನ್ಯಾವುದಕ್ಕೂ ಇರಲಿಲ್ಲ. ಸೊ ಇರಲಿ, ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಉತ್ತರ ಸಿಗುತ್ತೆ, ಕೊಡ್ತೀವಿ.
ಫೈನಲ್ ನಿಮ್ಮನ್ನು ನಂಬ್ಕೊಂಡಿರೋ ಅಭಿಮಾನಿಗಳು ಏನ್ ಭರವಸೆ ಕೊಡ್ತೀರಾ
ಸರ್? ಏನು ಭರವಸೆ ಇಷ್ಟೇ ಸರ್, ನಮ್ಮ ಮಾವನವರು ಇದ್ದಾಗ ಪ್ರತಿಯೊಂದು ದಿನನೂ ಅಭಿಮಾನಿಗಳು ಅಭಿಮಾನಿಗಳು ಅಂತ ಇದ್ರು. ಅವ್ರಿಗೋಸ್ಕರ ಅವ್ರು ಇಲ್ದಲಿರೋ ಹೊತ್ತಲ್ಲಿ ನಮ್ಮ ಅತ್ತೆ, ನಾನಾಗಿರ್ಬೋದು, ನನ್ನ ಕೋ ಬ್ರದರ್ ಭರತ್ ಆಗಿರ್ಬೋದು, ನಮ್ಮ ಇಡೀ ಕುಟುಂಬ ಆಗಿರ್ಬೋದು, ಪ್ರತಿಯೊಬ್ಬರೂ ಅಭಿಮಾನಿಗಳ ಜೊತೆಗಿರುತ್ತೆ, ಅಭಿಮಾನಿಗಳ ಜೊತೆಗೆ ಸದಾ ಇರ್ತೀವಿ. ಅವ್ರು ಏನೇ ಹೆಜ್ಜೆ ಹಾಕಿದ್ರು ಅದಕ್ಕೆ ನಾವು ಕೈ ಜೋಡಿಸ್ತೀವಿ, ನಮ್ಮ ಹೆಜ್ಜೆ ಕೂಡ ಅದಕ್ಕೆ ಜಾಯ್ನ್ ಆಗುತ್ತೆ.
ನೀವೇನು?